ನವರಾತ್ರಿಯ ಒಂಬತ್ತು ದಿನಗಳು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಇಲ್ಲಿದೆ ನೋಡಿ. ನವರಾತ್ರಿಯ ಒಂದನೇ ದಿನದ ಬಣ್ಣ ಕಿತ್ತಳೆ ಬಣ್ಣ. ಕಿತ್ತಳೆ ಬಣ್ಣವು ಶೈಲಪುತ್ರಿ ದೇವಿಯನ್ನು ಸೂಚಿಸುತ್ತದೆ. ಕಿತ್ತಳೆ ಬಣ್ಣವು ಸಂತೋಷ ಮತ್ತು ಸಂತೋಷಕ್ಕಾಗಿ ನಿಲ್ಲುತ್ತದೆ ಎಂದು ಹೇಳಲಾಗಿದೆ. ಇದು ಎಲ್ಲ ಪ್ರಯತ್ನಗಳಲ್ಲಿ ಸಮೃದ್ಧಿ ಮತ್ತು ಅದೃಷ್ಟ ಮತ್ತು ಅದೃಷ್ಟವನ್ನು ಪ್ರತಿನಿಧಿಸುತ್ತದೆ. ನವರಾತ್ರಿಯ ಎರಡನೇ ದಿನದ ಬಣ್ಣ ಬಿಳಿ ಬಣ್ಣ. ಎರಡನೇ ಬಣ್ಣವು ಬ್ರಹ್ಮಚಾರಿಣಿ ದೇವಿಯನ್ನು ಪ್ರತಿನಿಧಿಸುತ್ತದೆ. ಬಿಳಿ ಬಣ್ಣವು ಸದಾಚಾರ ಮತ್ತು ನ್ಯಾಯದ ಜೊತೆಗೆ ಶುದ್ಧತೆ ಮತ್ತು ಮುಗ್ಧತೆಯನ್ನು ಸಂಕೇತಿಸುತ್ತದೆ. ನವರಾತ್ರಿಯ ಮೂರನೇ ದಿನದ ಬಣ್ಣ ಕೆಂಪು. ಕೆಂಪು ಬಣ್ಣವು ಮಾತಾ ಚಂದ್ರಘಟಾವನ್ನು ಸೂಚಿಸುತ್ತದೆ. ಈ ಬಣ್ಣವು ಚೈತನ್ಯ, ಉತ್ಸಾಹ ಮತ್ತು ಉತ್ಸಾಹವನ್ನು ಪ್ರತಿನಿಧಿಸುತ್ತದೆ. ಹೆಚ್ಚುವರಿಯಾಗಿ ಇದು ಆರೋಗ್ಯ ಮತ್ತು ಫಲವತ್ತತೆಯನ್ನು ಪ್ರತಿನಿಧಿಸುತ್ತದೆ. ನವರಾತ್ರಿಯ ನಾಲ್ಕನೇ ದಿನದ ಬಣ್ಣ ನೀಲಿ ಬಣ್ಣ. ನೀಲಿ ಬಣ್ಣವು ಕೂಷ್ಮಾಂಡ ದೇವಿಯನ್ನು ಸೂಚಿಸುತ್ತದೆ. ಈ ಬಣ್ಣವು ಬುದ್ಧಿವಂತಿಕೆ, ಒಳನೋಟ, ಸತ್ಯ ಮತ್ತು ಸ್ಪಷ್ಟತೆಯನ್ನು ಸೂಚಿಸುತ್ತದೆ. ನವರಾತ್ರಿಯ ಐದನೇ ದಿನದ ಬಣ್ಣ ಹಳದಿ ಬಣ್ಣ. ಹಳದಿ ಬಣ್ಣವು ಸ್ಕಂದಮಾತಾ ದೇವ ದೇವತೆಯನ್ನು ಸೂಚಿಸುತ್ತದೆ. ಹಳದಿ ಬಣ್ಣವು ಹರ್ಷಚಿತ್ತದಿಂದ ಮತ್ತು ಬಿಸಿಲು ಮತ್ತು ಸಂಪತ್ತು ಮತ್ತು ಸಮೃದ್ಧಿಗೆ ಸಂಬಂಧಿಸಿದೆ. ಇದು ಜೀವನದಲ್ಲಿ ಅದೃಷ್ಟ ಮತ್ತು ಸಾಧನೆಯನ್ನು ಸೂಚಿಸುತ್ತದೆ. ನವರಾತ್ರಿಯ ಆರನೇ ದಿನದ ಬಣ್ಣ ಹಸಿರು ಬಣ್ಣ. ಹಸಿರು ಬಣ್ಣವು ಕಾತ್ಯಾಯಿನಿ ಮಾತೆಯನ್ನು ಪ್ರತಿನಿಧಿಸುತ್ತದೆ. ಹಸಿರು ಬಣ್ಣವು ಶೌರ್ಯ, ಸ್ಥೈರ್ಯ ಮತ್ತು ತೊಂದರೆಗಳು ಅಥವಾ ಅಪಾಯದ ಮುಖಾಂತರ ನಿರ್ಣಯವನ್ನು ಸೂಚಿಸುತ್ತದೆ. ನವರಾತ್ರಿಯ ಏಳನೇ ದಿನದ ಬಣ್ಣ ಬೂದು ಬಣ್ಣ. ನವರಾತ್ರಿಯ ಏಳನೇ ದಿನದಂದು ಬೂದು ಬಣ್ಣವು ಸಪ್ತಮಿಯಂದು ಸಂಭವಿಸುತ್ತದೆ. ಇದು ಕಾಳರಾತ್ರಿ ಎಂದು ಕರೆಯಲ್ಪಡುವ ದುರ್ಗೆಯ ಅಭಿವ್ಯಕ್ತಿಗೆ ಸಮರ್ಪಿಸಲಾಗಿದೆ. ನವರಾತ್ರಿಯ ಎಂಟನೇ ದಿನದ ಬಣ್ಣ ನೇರಳೆ ಬಣ್ಣ. ನೇರಳೆ ಬಣ್ಣವು ಮಹಾಗೌರಿಯನ್ನು ಪ್ರತಿನಿಧಿಸುತ್ತದೆ. ದೇವಿಯ ಎಂಟನೇ ಅಭಿವ್ಯಕ್ತಿ ನೇರಳೆ ಬಣ್ಣವನ್ನು ಅಪಾರವಾಗಿ ಇಷ್ಟಪಡುತ್ತಾರೆ. ನೇರಳೆ ಬಣ್ಣವು ಉತ್ಸಾಹ ಮತ್ತು ಆರೋಗ್ಯವನ್ನು ಪ್ರತಿನಿಧಿಸುತ್ತದೆ. ನವರಾತ್ರಿಯ ಒಂಬತ್ತನೇ ದಿನದ ಬಣ್ಣ ನವಿಲು ಹಸಿರು. ನವಿಲು ಹಸಿರು ಬಣ್ಣವು ಸಿದ್ಧಿದಾತ್ರಿಯನ್ನು ಪ್ರತಿನಿಧಿಸುತ್ತದೆ. ದೇವತೆಯ ಒಂಬತ್ತನೇ ಅಭಿವ್ಯಕ್ತಿ ಎದ್ದು ಕಾಣುವ ವರ್ಣಗಳನ್ನು ವಿಶೇಷವಾಗಿ ನವಿಲು ಹಸಿರು ಆರಾಧಿಸುತ್ತದೆ.